ಒಡಿಪು ಪ್ರಾಥಮಿಕ ನೇಕಾರಿರ್ನ ಸೇವಾ ಸಹಕಾರಿ ಸಂಘ ಬೊಕ್ಕ ಪದ್ಮಶಾಲಿ ನೇಕಾರ ಪ್ರತಿಷ್ಠಾನ ಒಡಿಪು ಮೊಕ್ಲೆನ ಜಂಟಿ ಆಶ್ರಯಡು ನೇಕಾರಿರ್ನ ಸೇವಾ ಕೇಂದ್ರ ಬೆಂಗಳೂರು ಕೈಮಗ್ಗ ಬೊಕ್ಕ ಜವಳಿ ಇಲಾಖೆ ನಬಾರ್ಡ್ ರೋಬೋಸಾಫ್ಟ್ ಮೊಕ್ಲೆನ ಸಹಕಾರುಡು ಹೊಸ ಕೈಮಗ್ಗ ನೇಯ್ಗೆ ಕೇಂದ್ರ ಬೊಕ್ಕ ಪೊಂಜೋಲೆಗಾದ್ ಆಜಿ ತಿಂಗಳು ಕೈಮಗ್ಗ ತರಬೇತಿ ನಡಪರೆ ಉಂಡು ಈ ಕಾರ್ಯಕ್ರಮದ ಉದ್ಘಾಟನೆ ಫೆಬ್ರವರಿ ನಾಲ್ಕು ಕಾಂಡೆ ಪತ್ತರೆಕ್ ಉಡುಪಿದ ಬನ್ನಂಜೆ ಜಿಲ್ಲಾ ಪಂಚಾಯತ್ ಕಟ್ಟಡಡು

ಉಡುಪಿ ಸೀರೆಗಳು ಇವತ್ತು ಬಹಳ ಜನಪ್ರಿಯವಾಗ್ತಾ ಇದೆ ಉಡುಪಿಯಲ್ಲಿ ಹಲವಾರು ವೈಶಿಷ್ಟ್ಯತೆಗಳಿವೆ ಅದರ ಜೊತೆಗೆ ಉಡುಪಿ ಸೀರೆಯಲ್ಲಿ ಉಡುಪಿ ಸೀರೆ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಸೇರಿಕೊಂಡು ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಕ್ ಸಿಕ್ಕು ಕೇಂದ್ರ ಸರ್ಕಾರದಿಂದ ಅದರ ನಂತರ ಇದಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಬಂದಿದೆ ಇವತ್ತು ತುಂಬಾ ಬೇಡಿಕೆ ಇದೆ ಬೇಡಿಕೆಗೆ ಸರಿಯಾಗಿ ನಾವು ಸೀರೆಗಳನ್ನು ಉತ್ಪಾದಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ ಉತ್ಪಾದನಾ ಕ್ಷೇತ್ರವನ್ನ ವಿಸ್ತರಿಸಬೇಕು ಇದಕ್ಕೆ ಯುವ ಜನತೆಯನ್ನ ಕರೆತರಬೇಕು ಎಂಬ ನಿಟ್ಟಿನಲ್ಲಿ ಕಳೆದ ಒಂದೂವರೆ ವರ್ಷದಿಂದ ನಾವು ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮುಖ್ಯವಾಗಿ ಇದಕ್ಕೆ ನಮಗೆ ನಿಂತವರು ಉಡುಪಿಯ ಜಿಲ್ಲಾಡಳಿತ ಅಂದಿನ ಡಿ ಸಿ ಅವರು ಇಂದು ಇರತಕ್ಕಂತಹ ಜಿಲ್ಲಾಧಿಕಾರಿಗಳು ಶ್ರೀ ಡಾಕ್ಟರ್ ಅವರು ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಉಡುಪಿ ಮತ್ತು ನೇಕಾರ ಸೇವಾ ಕೇಂದ್ರ ಬೆಂಗಳೂರು ಕೈಮಗ್ಗ ಮತ್ತು ಜವಳಿ ಇಲಾಖೆ ನಬಾರಣ ಮತ್ತು ಲೋಪಸ್ವಾಮಿ ಇವೆಲ್ಲರ ಸಹಯೋಗದೊಂದಿಗೆ ಉಡುಪಿಯಲ್ಲಿ ಒಂದು ಬೃಹತ್ ಕೈಮಗ್ಗದ ನೇಕೆ ಕೇಂದ್ರವನ್ನು ನಾವು ಈಗಾಗಲೇ ಆರಂಭಿಸುವ ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಇದರ ಉದ್ಘಾಟನೆಯನ್ನು ಶ್ರೀಮತಿ ಲಕ್ಷ್ಮೀನಾಯ ಹೆಬ್ಬಾಳ್ಕರ್ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರ ಇವರು ನೆರವೇರಿಸುವವರಿದ್ದಾರೆ ಆ ಕಾರ್ಯಕ್ರಮದಲ್ಲಿ ದೀಪ ಪ್ರಚೋಲನೆಯನ್ನು ಮಾನ್ಯ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಹಾಗೂ ಆಹಾರ ಸಂಸ್ಕರಣಾ ಉದ್ಯಮಗಳ ರಾಜ್ಯ ಸಚಿವರು ಭಾರತ ಸರ್ಕಾರ ಶ್ರೀಮತಿ ಕುಮಾರಿ ಶೋಭಾಕರಾಜೆ ಅವರು ಮಾಡಿಕೊಂಡಿದ್ದಾರೆ ಹಾಗೆ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನ ಉಡುಪಿಯ ಜನಪ್ರಿಯ ಶಾಸಕರಾಗಿರ್ತಕ್ಕ್ರೀ ಶ್ರೀ ಶ್ರೀ ಯಶ್ಪಾಲ್ ಹೋಗಿದ್ದಾರೆ ಉಡುಪಿಯ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿ ನಮ್ಗೆ ಈ ಉತ್ಪಾದನಾ ಕೇಂದ್ರವನ್ನು ಮಾಡಲಿಕ್ಕೆ ಅವಕಾಶವನ್ನು ಜಿಲ್ಲಾಡಳಿತದವರು ಮಾಡಿಕೊಟ್ಟಿದ್ದಾರೆ ಈಗಾಗಲೇ ಐವತ್ತು ಕೈಮಗ್ಗಗಳನ್ನು ಅಲ್ಲಿ ನಾವು ಮಾಡಿ ಆ ಐವತ್ತು ಕೈಮಗ್ಗಗಳಲ್ಲಿ ಐವತ್ತು ಜನರು ಭೀತಿಯನ್ನು ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತಯಾರಿಯನ್ನು ಮಾಡಿದ್ದೇವೆ ಈಗಾಗಲೇ ಮೊದಲ ತರಬೇತಿ ಕಾರ್ಯಾಗಾರ ಮಣಿಪಾಲದಲ್ಲಿ ನಾವು ಮಾಡಿದ್ದೇವೆ ಆ ತರಬೇತಿ ಕಾರ್ಯ ಕಾರ್ಯಾಗಾರದಲ್ಲಿ ಇಪ್ಪತ್ತೈದು ಜನ ಮಹಿಳೆಯರು ಆರು ತಿಂಗಳ ಕಾಲ ತರಬೇತಿಯನ್ನು ಪಡೆದರು ಅವರಿಗೆ ಪ್ರತಿ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ನೀಡಿ ನಾವು ತರಬೇತಿಯನ್ನು ಆ ಇಪ್ಪತ್ತೈದು ಜನರಲ್ಲಿ ಇಪ್ಪತ್ತ ಎರಡು ಜನ ಈಗ ಉಡುಪಿಯ ತರಬೇತಿ ಹೊಸ ಉತ್ಪಾದನಾ ಕೇಂದ್ರದಲ್ಲಿ ನೇಕೆಯನ್ನ ಮಾಡಲಿಕ್ಕೆ ಆರಂಭಿಸಿದ್ದಾರೆ ಈ ಮೂಲಕ ಈ ಉತ್ಪಾದನಾ ಕ್ಷೇತ್ರ ವಿಸ್ತರಣೆ ಆಗ್ತಾ ಇದೆ ಜಿಲ್ಲಾಡಳಿತ ನೇಕಾರ ಸೇವಾ ಕೇಂದ್ರ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಸಹಯೋಗದೊಂದಿಗೆ ಮೂವತ್ತು ಜನರಿಗೆ ಜನ ಮಹಿಳೆಯರಿಗೆ ತರಬೇತಿಯನ್ನ ಆರು ತಿಂಗಳ ತರಬೇತಿಯನ್ನ ನಾವು ಆರಂಭಿಸ್ತಾ ಇದ್ದೇವೆ ಈಗಾಗಲೇ ಇದರ ರೂಮ್ ಆಕ್ಟಿವಿಟೀಸ್ ಎಲ್ಲ ಆರಂಭ ಆಗಿದೆ ಉದ್ಘಾಟನೆ ನಡೀತದೆ ಆ ಮೂವತ್ತು ಜನರಿಗೆ ಕೂಡ ನಾವು ಎಂಟು ಸಾವಿರ ರೂಪಾಯಿ ತರಬೇತಿ ವೇತನವನ್ನು ಕೊಡ್ತೇವೆ ಪ್ರತಿ ತಿಂಗಳು ಅದರ ಜೊತೆಗೆ ಮಧ್ಯಾಹ್ನದ ಊಟೋಪಚಾರದ ವ್ಯವಸ್ಥೆಗಳನ್ನ ಮಾಡ್ತೇವೆ ಈ ಆರು ತಿಂಗಳ ನಂತರ ಅವರಿಗೆ ಉಚಿತವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕ ಉಚಿತವಾಗಿ ಕೈಮಗ್ಗವನ್ನು ಕೊಡುವಂತದ್ದು ಮನೆಯಲ್ಲೇ ಇದು ಅವರು ಕೈಮಗ್ಗವನ್ನು ಇಟ್ಟು ನೇರೆಯನ್ನು ಮಾಡ್ತಾ ಅಂತಂದ್ರೆ ಅವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಶೆಡ್ ಅನ್ನ ಕಟ್ಟಿ ಕಟ್ಟಲಿಕ್ಕಾಗಿ ನಾವು ಸಹಾಯಧನವನ್ನು ಕೊಡ್ತಾರೆ సో ఈ ఎలా వ్యవస్థల మూలక ఉడుపీ సీరేళన నేనేత వందాగారు బున్నోచన ఈ నిట్టిన ప్రయత్నవన్నీ